ನನಗೆ ಮುಹೂರ್ತಕ್ಕೆ ಹೋಗ್ಬೇಕಾದ್ರೆ ಮಕ್ಕಳನ್ನ ಹಾಲ್ ಟಿಕೆಟ್ ತಗೊಂಡು ಎಕ್ಸಾಮ್ ಬಿಡಕ್ಕೆ ಹೋಗ್ತಾರಲ್ಲ ಆ ಥರ ಅನ್ನಿಸ್ತು ಇವತ್ತು ಹೆಂಗ್ ಅನ್ನಿಸ್ತೀವಿ ಅಂದರೆ ರಿಸಲ್ಟನ್ನ ಬಂದು ಒಳ್ಳೆ ಮಾರ್ಕ್ಸ್ ತೊಗೊಂಡ್ಮೇಲೆ ಆ ರಿಸಲ್ಟ ತೊಗೊಂಡ್ಬಂದು ಬರ್ತೀವಲ್ಲ ಅಷ್ಟು ಖುಷಿ ಆಗ್ತೀವಿ ಆ ಥರ ಒಂದಾಯಿತು ಇಂಥ ಸಮಯದಲ್ಲಿ ನಮ್ಮ ಅಪ್ಪಾಜಿ ಇದ್ವ ನಾನು ನೋಡೋಕ್ಕೆ ಇವ್ರನ್ನೆಲ್ಲ ತೊಡೆ ಮೇಲೆ ಇಟ್ಕೊಂಡು ಸಾಕು ಇವರು ಇವ್ನ ಆ್ಯಕ್ಟ್ ಮಾಡೋಕ್ಕೆ ಬರ್ತಾರೆ ಅಂತಲೇ ಗೊತ್ತಿರಲಿಲ್ಲ ಅವರೆಲ್ಲ ನೋಡಿದರೆ ಎಷ್ಟು ಸಂತೋಷಪಟ್ಟಿದ್ರು ಮುಖ್ಯವಾಗಿ ನನ್ನ ತಮ್ಮ ಒಬ್ಬ ತಂದೆಯಾಗಿ ಈ ಇಂಥ ಸಮಸ್ಥೆಯಿಂದಲೇ ಸಿನಿಮಾ ಬರಬೇಕು ಅಂತ ನಮಗೆಲ್ಲ ಹೇಳಿ ಅವನು ಹೇಳ್ಬಿಟ್ಟು ಹೋಗಿದ್ದಾನೆ ಮೇಲೆ ಅಶ್ವಿನಿಯವರು ಅದನ್ನ ನಡೆಸ್ಕೊಂಡು ಹೋಗ್ತಾರೆ ಎಲ್ಲರೂ ಕರೆದು ಮಾತಾಡಿಸ್ತಾರೆ ಈ ಮಾಡಿ ಮಾಡಿ ಅಂತ ನಮಗೆ ನೋಡಿ ಮನೆಯಲ್ಲಿ ಕಳಿಸ್ಕೊಟ್ರೆ ಒಂದು ಗುಣ ನೋಡಿ ಯಾರಿಲ್ಲ ಅಂದ್ರೆ ಮೂರು ಮೂರು ತಂದೆ ಮೂರು ಮೂರು ತಾಯಿ ಅಂದ್ರೆ ಇದ್ರು ಅವನಿಗೆ ಖುಷಿಯಾಗುತ್ತೆ ಅಂದ್ರೆ ಒಂದು ಸಿನಿಮಾ ಚೆನ್ನಾಗಿ ಹೊಡೆದ ಅದಕ್ಕೆ ಆ ಸಿನಿಮಾ ನಿರ್ಧಾರ ಹೇಳುತ್ತೆ ಅಷ್ಟೇ ಹೊತ್ತು ನಮ್ಮ ಕೆರಿಯರ್ ನಿರ್ಧಾರ ಅದು ಅದು ಆ ಸಿನಿಮಾನ ಆಗುತ್ತೆ ಇನ್ನೂ ಬೇಕಾದಷ್ಟಿದೆ ಇವಾಗ ಈಜೆಗೆ ಶುರು ಮಾಡಿದ್ರೆ ಈಗ ಭೂಮಿಯಿಂದ ಒಂದು ಚಿಗುರು ಕಾಣ್ತಾ ಇದೆ ಇನ್ನೂ ಇಲ್ಲಿ ಗಿಡ ಆಗಬೇಕು ಮರ ಆಗಬೇಕು ಫಲ ಕೊಡಬೇಕು ತುಂಬ ದೊಡ್ಡಿದೆ ಸಾಕಷ್ಟು ನಿರ್ದೇಶ ನಿರ್ದೇಶಕರ ಹತ್ರ ನಿರ್ಮಾಪಕ ಹತ್ರ ಕೆಲಸ ಮಾಡಬೇಕು ಮೌಲ್ ಆಗಬೇಕು ಟ್ಯಾಲೆಂಟ್ ಪಡಿಬೇಕು ತುಂಬ ಕೆಲಸ ಇದೆ ಬಟ್ ಮೊದಲನೇ ಹೆಜ್ಜೆ ಇದೆಯಲ್ಲ ಮಕ್ಕಳು ಕಡಿಯುವ ಏಜ್ ಇದೆಯಲ್ಲ ಅದು ಒಳ್ಳೆ ಸಂಸ್ಥೆಯಿಂದ ಒಳ್ಳೆ ಸ್ಕೂಲಿಂದ ಆಗ್ತಾ ಇದ್ದರೆ ನಂಗೆ ತುಂಬ ಆಯ್ತು ಅವನಿಗೆ ಕಲಿಸಿ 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 ಕಲಿತು ಬೆಳೆಸಿ ಅವ್ನು ಅವ್ನು ನನಗೇನು ಅವನಾಗ ಏನು ಇಷ್ಟ ಆಯಿತು ಅಂದರೆ ಸಿನಿಮಾದಲ್ಲಿ ಆ್ಯಕ್ಷನ್ ಇಷ್ಟ ಆಯಿತು ಫೈಟ್ ಇಷ್ಟ ಎಲ್ಲ ಬೇರೆ ನನಗೆ ಅವನಿಗೆ ಕಲಿಬೇಕು ಅನ್ನೋ ಒಂದು ಆಸೆ ಇದೆ ಏನು ಬೇಕಾದ್ರೂ ಮಾಡ್ತೀನಿ ಕಲಿತ್ಕೋತೀನಿ ಮಾಡ್ತೀನಿ ಅಂತ ಒಂದು ಆಸೆ ಇದೆ ಇದು ಒಬ್ಬ ಡೈರೆಕ್ಟ್ರಿಗೆ ತುಂಬ ಮೆಚ್ಚುಗೆ ಆಗುವಂಥ ವಿಷಯ ಏನು ಹೇಳಿದ್ರು ಮಾಡ್ತೀನಿ ಕಷ್ಟಪ್ಪ ಒಂದು ಸಲ ಇಪ್ಪತ್ತು ಸಲ ಮಾಡ್ತೀನಿ ಅಂತ ಆ ಒಂದು ಆಸೆ ಇದೆ ಈ ಒಂದು ಗುಣ ಇದ್ರೆ ಇದು ನಮ್ಮ ತಂದೆ ಗುಣ ನಮ್ಮ ತಂದೆಗೆ ಯಾರೋ ಕೇಳಿದ್ರು ಅಣ್ಣ ನೀವು ನೀವು ಬ್ಯಾಕ್ ಮಾಡಕ್ಕೆ ಶುರು ಮಾಡಿದಾಗ ಯಾರೂ ನಿಮ್ಗೆ ಸೋರ್ಸಿಲ್ಲ ಅಂದರು ರೀ ಫಸ್ಟ್ ಆಫ್ ಆಲ್ ನಾನು ಯಾರೂ ಸೋರ್ಸಾಗಿ ಬಂದಿಲ್ಲ ರೀ ಎಲ್ರೂ ಮನಸ್ಸಾಗ ಗೆಲ್ಲಕ್ಕೆ ಬಂದಿದ್ದೀನಿ ಅಲ್ಲಿ ನಾನು ಸೋರ್ಸಾಗಿ ಬಂದಿಲ್ಲ ಯಾರು ಅಂತ ಹೇಳಿದ್ರು ಆಮೇಲೆ ಅವರಂದ್ರು ನೀವು ಹೆಂಗನ ತಿಳ್ಕೊಂಡು ಜನಗಳಿಗೆ ಏನು ಬೇಕು ಅಂತ ನನಗೇನು ಗೊತ್ತಿಲ್ಲ ರೀ ನನ್ನ ಕೆಲಸ ಇಷ್ಟೇ ಒಬ್ಬ ನಿರ್ದೇಶಕ ಏನು ಹೇಳ್ತೇನೆ ಅವರನ್ನು ಒಪ್ಪಿಸ್ಬಿಟ್ರೆ ಜನಗಳನ್ನ ಒಪ್ಸೋಲ್ಲ ಅವ್ನ ಕೆಲಸ ಅಲ್ಲ ನನ್ನ ಕೆಲಸ ಅಲ್ಲ ಅಂತ ಒಂದು ಆತ್ಮನೇ ಒಪ್ಸೋಕ್ಕಾಗಲ್ಲ ಅಂದರೆ ನೂರಾರು ಆತ್ಮ ಎಲ್ಲ ಒಪ್ಪಿಸಿದ್ರೆ ಅದು ನನಗೆ ಅವನನ್ನು ಕಾಣ್ತು ಆ ನಿರ್ದೇಶಕ ಒಪ್ಪವರೆಗೂ ಮಾಡ್ದೆ ಅವನು ಈ ಗುಣ ಇದೆಯಲ್ಲ ಅವನನ್ನು ಚೆನ್ನಾಗಿ ಕರ್ಕೊಂಡು ಹೋಗಿತ್ತು ಚೆನ್ನಾಗಿರೋ ಮಗನೇ ಯಾವಾಗ ಮಾಡ್ತೂ ಈ ಸಮಸ್ಯೆ ಮಾತ್ರ ಮರಿಬೇಡ ಮಗನೇ ಎಷ್ಟು ಸಿನಿಮಾ ಮಾಡಿದ್ರು ಈ ಸಮಸ್ಯೆನ ನಮ್ಮ ಮನೆ ಅಂತ ಅನ್ಕೋ ನಿನಗೆ ತವ್ರ ಮನೆ ಇದೆ ಚೆನ್ನಾಗಿ ನೋಡ್ಕೊಂಡು ಒಳ್ಳೇದಾಗಲಿ ಸಂತೋಷ್ ತುಂಬ ತುಂಬ ಥ್ಯಾಂಕ್ಸ್ ಇತ್ತು ಯಾಕಂದರೆ ಅವನನ್ನು ಬ್ರ್ಯಾಂಡ್ ಮಾಡಿಲ್ಲ ಸಿನಿಮಾದ ನೀವು ಬ್ರ್ಯಾಂಡ್ ಮಾಡಿಲ್ಲ ಒಂದು ಆ್ಯಕ್ಷನ್ ಇರೋಂಥ ನಾವು ರೊಮ್ಯಾಂಟಿಕ್ ಇರೋಂಥ ಬ್ರ್ಯಾಂಡ್ ಮಾಡಿಲ್ಲ ಈ ಸಕ್ಕ ಎಲ್ಲ ಸಬ್ಜೆಕ್ಟು ಕೊಟ್ಟಿರಿ ಅವನಿಗೆ ಒಂದು ಕಾಲೇಜ್ಗೆ ಹೋಗಿ ಟೆಂತ್ ಹೋಗಿ ಎಲ್ಲ ಸಬ್ಜೆಕ್ಟು ಓದ್ತೀವಲ್ಲ ಅಥವಾ ಎಲ್ಲ ಸಬ್ಜೆಕ್ಟು ಓದಿಸಿ ಆಮೇಲೆ ಏನಾದ್ರೂ ಬಗ್ಗೆ ಯಾರ್ಯಾರು ಏನು ಬೇಕು ತಗೊಳ್ಳಿ ಅಂತ ನೀವು ಆ್ಯಕ್ಚುಲಿ ಬೇರೆ ನಿರ್ದೇಶಕರಿಗೆ ಒಂದು ಪ್ಲಾನ್ ಮಾಡಿ ಕೊಟ್ಟಿದ್ದೀರ ಒಂದು ಪುಸ್ತಕ ಮಾಡಿ ಕೊಟ್ಟಿದ್ದೀರ ನಾನು ಇರೋರು ನಿಮ್ಮನ್ನು ಮರ್ಯೋದಿಲ್ಲ ಈ ಸಮಸ್ಯೆ ಮರ್ಯೋದಿಲ್ಲ ತುಂಬ ಖುಷಿ ಪಡ್ತೀವಿ ನಾವು ಮಾಡಬೇಕಾಗಿರೋ ಕೆಲಸ ನಮಗೆಲ್ಲ ಚೆನ್ನಾಗಿ ನೀವು ಮಾಡಿದ್ರು ನನಗೆ ಒಂದು ನೋವಿತ್ತು ಅಲ್ಲ ಕಣೆಯ ನನಗೆ ನಮ್ಮ ಅಣ್ಣನಿಗೆ ನನ್ನ ತಮ್ಮನಿಗೆ ನಮಗೆಲ್ಲ ಒಂದು ಬ್ಯಾಕ್ ಬೋನ್ ಇತ್ತು ನಮ್ಮ ತಂದೆ ನಮ್ಮ ತಾಯಿ ನಮ್ಮ ಚಿಕ್ಕಪ್ಪ ಉದಯಶಂಕರ್ ಅವರೆಲ್ಲ ಇದ್ರು ಒಂದು ಕೋಟೆ ಇತ್ತು ಇವರು ಇಲ್ವಲ್ಲ ಒಂಥರ ಆರ್ಫನ್ಸ್ ಆಗ್ಬಿಟ್ರಲ್ಲ ಅಂತ ಬಹಳ ಬೇಜಾರು ನನಗೂ ಹುಷಾರ್ ತಪ್ಪಿಬಿಡ್ತು ಏನಪ್ಪ ಹಿಂಗೆ ಆಗೋಯ್ತಾರೆ ಮಕ್ಕಳಿಗೆ ಅವ್ರು ಬರೋ ಟೈಮಲ್ಲಿ ನಾನು ಹಿಂಗೆ ಆಗ್ಬಿಟ್ಟೆ ಅಂತ ಅಂತ ಟೈಮಲ್ಲಿ ನನ್ನ ತಮ್ಮ ಕೈ ಹಿಡಿದು ಇವ್ರನ್ನ ಒಪ್ಪಿಸ್ಬಿಟ್ಟು ಹೋದ್ನಲ್ಲ ಇದು ನಮ್ಮ ಶಕ್ತಿ ಇದು ದೇವರೇ ಮಾಡಿದಂಥ ಒಂದು ಆಶೀರ್ವಾದ ಇದು ಈ ಆಶೀರ್ವಾದ ಅವನ್ನ ಚೆನ್ನಾಗಿ ಬೆಳೆಸುತ್ತೆ ಮತ್ತು ನೀವೆಲ್ಲ ನಿಂತ್ಕೊಂಡು ಪ್ರತಿಯೊಬ್ಬರಿಗಿಂತ ಕೆಲಸ ಏನು ಗೊತ್ತು ಗುರು ಚೆನ್ನಾಗಿ ಬರಬೇಕು ಗುರು ಚೆನ್ನಾಗಿ ಬರಬೇಕು ಪ್ರತಿಯೊಬ್ಬ ಮನುಷ್ಯರು ಇತ್ತು ಗುರು ಚೆನ್ನಾಗಿ ಮಾಡಬೇಕು ಗುರು ಪಿಚ್ಚರ್ ಚೆನ್ನಾಗಿ ಬರಬೇಕು ಅಂತ ಆತ್ಮದಿಂದ ಕೆಲಸ ಮಾಡ್ತಿದ್ರಲ್ಲ ಏನು ಕೇಳಿ ಸರ್ ಚೆನ್ನಾಗಿ ಮಾಡ್ತಾನೆ ಸರ್ ಚೆನ್ನಾಗಿ ಬರುತ್ತೆ ಅಂತ ಪ್ರತಿಯೊಬ್ಬರಿಗೂ ಆಸೆ ಆ ಆಸೆನೇ ಇವತ್ತು ಜನರ ಜನರ ಮಧ್ಯೆ ಬಂದು ಬದುಕ್ತಾ ಇದೆ ಇನ್ನು ತುಂಬಾ ಜರ್ನಿ ಇದೆ ಇನ್ನು ತುಂಬಾ ಪ್ರಯಾಣಗಳಿದೆ ಅವ್ರಿಗೆ ಮಾಡ್ತಾ ಹೋಗ್ತಾನೆ ನೀವು ಬೆಳೆಸ್ತಾ ಅವನ್ನ ತಿಡ್ತಾ ಹೋಗಿ ಅವ್ನು ಬೆಳೀತಾನೆ ಅವನು ಕಲಿತಾ ಹೋಗ್ಲಿ ಅವನಿರೋವರೆಗೂ ಅವ್ನು ಕಲಿಬೇಕು ಕಲಿಯುಗ ಮುಗಿದರೂ ಕಲಿಕೆ ಮುಗಿಯಲ್ಲ ಅಂತ ಹೇಳ್ತಾರೆ ಅದು ಸತ್ಯ ಅದು ಎಲ್ರಿಗೂ ಒಳ್ಳೇದಾಗಲಿ ಥ್ಯಾಂಕ್ಸ್ ಅಪ್ಪ ಜಿ ಮತ್ತೆ ಥ್ಯಾಂಕ್ಸ್ ನಾನು ಎಷ್ಟು ಹೇಳಿದ್ರೂ ಅದು ಕಮ್ಮಿ ಆಗುತ್ತೆ